ಟೈಮ್ ಬಂದ್ಬಿಟ್ಟು ಸೆವೆನ್ ಫಿಫ್ಟೀನ್ ಆಗ್ತಾಯಿದೆ. ಮದುವೆಗೆ ಹೋಗ್ತಾಯಿದ್ದೀನಿ ನಾನು. ಲಾಸ್ಟ್ ವೀಕೆಲ್ಲ ಯಾವುದೋ ಕುಚ್ಚು ಕಟ್ಟಿದ್ನಲ್ಲ, ಅವ್ ಅವ್ರ ಮದುವೆ ಇವತ್ತು ನಾಳೆ. ಸೊ ಇನ್ವೈಟ್ ಮಾಡಿದರು, ಹೋಗ್ಬಿಟ್ಟು ಬರೋಣ ಅಂತೇಳಿ ಹೊರಟಿದ್ದೀವಿ. ಮದುವೆ ಬಂದ್ಬಿಟ್ಟು ಇರೋದು ರಾಜಾಜಿನಗರಲ್ಲಿ. ಫಸ್ಟಿಗೆ ನನ್ನ ಮಗ ಅವ್ರ ತಾತನ ಮನೇಲಿ ಇದ್ಬಿಡ್ತೀನಿ ಹಂಗೆ ಹಿಂಗೆ ಅಂತೇಳಿ ಅಂದ. ಆಮೇಲೆ ಹೆಂಗೆಂಗೋ ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋಗ್ತೀನಿ ಬಾ ಅಂತೇಳಿ ಕರ್ಕೊಂಡು ಹೊರಟಿದ್ದೀವಿ. ಅವ್ನು ಬರ್ತಾನೆ ಅಂದ್ಬಿಟ್ಟೇ ತುಂಬ ದೂರ ಆಗುತ್ತೆ, ಅಂದರೆ ಇಲ್ಲಿಂದ ನಮ್ಮ ಮನೆಗೆ ದೂರ ಆಗುತ್ತೆ. ಸೊ ಹಂಗಾಗಿ ನಾನು ಡ್ರೆಸ್ ವೇರ್ ಮಾಡಿದೆ, ಸ್ಯಾರಿ ಹಾಕ್ಕೊಂಡ್ರೆ ಕಂಫರ್ಟೇಬಲ್ ಆಗಿರಲ್ಲ ಅಂತ. ಆಮೇಲೆ ನೋಡಿದ್ರೆ ಲಾಸ್ಟ್ ಮೂಮೆಂಟ್ ನಾನು ಬರೋ ಇಲ್ಲೇ ಇರ್ತೀನಿ ಅಂತ ಹೇಳ್ತಾನೆ. ಸೊ ಹಂಗಾಗಿ ಇಲ್ಲ ನಡಿಯಪ್ಪ ಹೋಗಿ ಬರೋಣ ಅಂತೇಳಿ ನಿನಗೋಸ್ಕರ ಡ್ರೆಸ್ ಹಾಕ್ಕೊಂಡಿದ್ದೀನಿ, ನನಗೋಸ್ಕರ ಬಾ ಅಂತ. ಅವರು ಪಾಪ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ಅವ್ರ ಮಗನೆಲ್ಲ. ಹಂಗಾಗಿ ಅದಕ್ಕೆ ರೆಸ್ಪೆಕ್ಟ್ ಕೊಟ್ಬಿಟ್ಟು ಬಾ ಅಂತ ಹೇಳಿದೆ. ಎದ್ಬಿಟ್ಟು ರೆಡಿಯಾಗಿದ್ದಾನೆ ಇವಾಗ, ಕರ್ಕೊಂಡು ಹೋಗೋಣ ಅಂಥೇಳಿ ಹೊರಟಿದ್ದೀವಿ. ಸೊ ಬನ್ನಿ ಹೋಗೋಣ ಮದುವೆಗೆ ಇವಾಗ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲೇ ಇಂಟ್ರೋ ಕೊಡೋಕ್ಕಾಗಿಲ್ಲ, ಯಾಕೆಂದರೆ ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಕ್ಲಿಪ್ನ ತೊಗೊಳ್ತಾ ಇದ್ದೀನಿ. ಎಲ್ಲಿ ಸ್ಟಾರ್ಟ್ ಆಗಿದೆ, ಎಲ್ಲಿ ಎಂಡ್ ಆಗಿದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಹಾಗಾಗಿ ಈ ವಿಡಿಯೋನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮದುವೆಗೆ ಹೋಗೋದ್ರಿಂದ ನಾನು ಲಾಸ್ಟು ವ್ಲಾಗೆಲ್ಲ ಹೇಳಿದ್ದೆ, ಮದುವೆದು ಒಂದು ಕುಚ್ಚು ಅರ್ಜೆಂಟ್ ಇತ್ತು ಅಂಥೇಳಿ ಕಟ್ತಾಯಿದ್ದೀನಿ ಅಂತ. ಸೊ ಅವ್ರದ್ದೇ ಮದುವೆಗೆ ಹೋಗಿದ್ದಂಥದ್ದು. ಉಷಾ ಅಂಥೇಳಿ ನನ್ನ ಫ್ರೆಂಡ್, ಅವ್ರು ನನಗೆ ಸ್ಯಾರಿಗಳು ಕೊಟ್ಟಿದ್ದರು ಕುಚ್ಚಿಗೆ. ಬಟ್ ಅವ್ರು ತುಂಬ ಪ್ರೀತಿಯಿಂದ ಇನ್ವೈಟ್ ಮಾಡಿದರು, ಬರಲೇಬೇಕು ಮೇಡಮ್ ಅಂತ. ಸೊ ಅಲ್ಲಿಗೆ ಹೋಗಿ ಬಂದಮೇಲೂ ಕೂಡ ನನಗೆ ಕಾಲ್ ಮಾಡಿ thanks ಎಲ್ಲ ಹೇಳಿದ್ರು. ಸೊ ತುಂಬ ಖುಷಿ ಆಯಿತು ನನಗೆ ಅವ್ರ ಮದುವೆಗೆ ಹೋಗಿ. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಒಂಥರ ಯಾವುದೋ ಹೊಸಬ್ರು ಮದುವೆಗೆ ಹೋಗಿದ್ದೀವಿ ಆ ಥರ ಫೀಲೇ ಆಗಿಲ್ಲ ನಮಗೆ. ನಮ್ಮ ಮದುವೆ, ನಮ್ಮ ರಿಲೇಟಿವ್ ಮದುವೆಗೆ ಹೋಗಿದ್ದೀವೇನೋ ಆ ಥರ ಫೀಲ್ ಆಗ್ತಾಯಿತ್ತು. Thank you so much invite ಮಾಡಿದ್ದಕ್ಕೆ. ಅವ್ರು vlog ನೋಡ್ತಾರೆ, ಸೊ ಡೈರೆಕ್ಟಾಗೂ ಹೇಳಿದ್ದೀನಿ, ವ್ಲಾಗಲ್ಲೂ ಹೇಳ್ತಾ ಇದ್ದೀನಿ. ಸೊ ಹೋಗ್ಬಿಟ್ಟು ಸಣ್ಣದೊಂದು ಕ್ಲಿಪ್ಪಿಂಗ್ ತೊಗೊಂಡು ಬಂದೆ ಅಷ್ಟೇ. ಸೊ ಅಲ್ಲಿಂದ ಬಂದಮೇಲೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಮತ್ತೆ ಬೇರೆ ಸೀರೆಗಳಿತ್ತು ನನಗೆ ಆರ್ಡ್ರು, ಅದನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಅಲ್ಲಲ್ಲೇ ಎಲ್ಲ ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು ಕ್ಲಿಪ್ಪಿಂಗ್ಸ್ನ ತೊಗೋಣ ಅಂತ ತೊಗೋತಾ ಇರೋವಂಥದ್ದು. ನೆಕ್ಸ್ಟ್ ಡೇ ಬಂದು ಆವತ್ತಿನ ದಿನ ತುಳಸಿ ಹಬ್ಬ ಇತ್ತಲ್ವ, ಸೊ ಹಾಗಾಗಿ ಪೂಜೆ ಮಾಡಿಬಿಡೋಣ ಅಂಥೇಳಿ ಬೆಳಗ್ಗೆನೇ ಆ್ಯಕ್ಚುಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ಅವತ್ತು ನಾರ್ಮಲಾಗಿ ನಾರ್ಮಲ್ ಡೇಸ್ಗೆ ಇರೋದಕ್ಕಿಂತ ಅವತ್ತು ಸಖತ್ತು ಹೆಡ್ಡೇಕ್ ಅಂದರೆ ಹೆಡ್ಡೇಕು, ಕಣ್ಣು ಬಿಡ್ತಿದ್ದಂಗೆ ಹೆಡ್ಡೇಕ್ ಸ್ಟಾರ್ಟ್ ಆಗಿತ್ತು ನನಗೆ. ಇಲ್ಲ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಒಂದು ಸ್ಟ್ರೆಂತ್ ತೊಗೊಂಡು ನಾನು ಕೆಲಸನ ಮಾಡೋಕ್ಕೆ ಶುರು ಮಾಡಿ ಎಲ್ಲ ಕೆಲಸ ಮಾಡಿ ರೆಡಿ ಕೂಡ ಮಾಡಿದೆ ನಾನು ತುಳಸಿ ಗಿಡಕ್ಕೆ ಪೂಜೆ ಎಲ್ಲ ಮಾಡೋಣ ಅಂತ. ಬಟ್ ಅಷ್ಟರಲ್ಲಿ ಒಂದು ಟ್ವೆಲ್ ಟ್ವೆಲ್ ತರ್ಟಿ ಆಗಿಬಿಟ್ಟಿತ್ತು. ಇನ್ನೇನು ಸಂಜೆಗೆ ಪೂಜೆ ಮಾಡ್ಕೊಳ್ಳೋಣ ಬಿಡು, ಒಟ್ಟಿಗೆ ಪೂಜೆ ಮಾಡಿಬಿಟ್ಟು ಆರತಿ ಮಾಡಿದ್ರಾಯಿತು. ತುಳಸಿ ಗಿಡಕ್ಕೆ ಸಂಜೆ ಟೈಮ್ ಆರತಿ, ನೆಲ್ಲಿಕಾಯಿ ಆರತಿ ಮಾಡೋದಲ್ವ, ಸೊ ಹಾಗಾಗಿ ಈವ್ನಿಂಗೇ ಮಾಡೋಣ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಸಿಂಪಲಾಗಿ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ಅವತ್ತಿದ್ದ ತಲೆನೋವಿಗೆ ಅಂದರೆ ಏನು ಗೊತ್ತಾ, ಇನ್ನು ಈ ನಡುವೆ ಕಂಟಿನ್ಯೂಸ್ ಆಗಿ ಕುಚ್ಚು ಕಟ್ತಾ ಇರ್ತೀನಲ್ವ, ಸೊ ಅದನ್ನು ಸ್ವಲ್ಪ ತುಂಬಾ ಕಾನ್ಸಂಟ್ರೇಷನ್ ಕೊಟ್ಟು ಮಾಡಬೇಕಾಗತ್ತೆ. ಸೊ ಆ ಟೈಮಲ್ಲಿ ಸ್ವಲ್ಪ ಕಣ್ಣಿಗೆ ಸ್ಟ್ರೆಸ್ ಆಗೋ ಏನೋ ಗೊತ್ತಿಲ್ಲ, ಕಂಟಿನ್ಯೂಸ್ ಮಾಡಿದಾಗ ಸ್ವಲ್ಪ ಹೆಡ್ಏಕ್ ಬರುತ್ತೆ ಒಂದೊಂದು ಟೈಮ್ ನನಗೆ. ಹಾಗಾಗಿ ಅವತ್ತಿನ ದಿನ ನನಗೆ ಸ್ವಲ್ಪ ಹೆಡ್ಏಕ್ ಇತ್ತು. ಹಿಂಗೋ ಹಂಗೋ ಹಿಂಗೋ ಕಂಟ್ರೋಲ್ ಮಾಡಿಕೊಂಡು ಟ್ಯಾಬ್ಲೆಟೆಲ್ಲ ಹಾಕ್ಕೊಂಡು ಫಸ್ಟಿಗೆಲ್ಲ ರೆಡಿ ಮಾಡಿ ಸ್ವಲ್ಪ ಹೊತ್ತು ಮಲಗಿ ಎದ್ದು ಆಮೇಲೆ ಮತ್ತೆ ಫ್ರೆಶ್ ಆಗಿ ಸ್ಯಾರಿ ಎಲ್ಲ ವೇರ್ ಮಾಡಿದೆ. ಸೊ ತುಳಸಿ ಹಬ್ಬ ತುಳಸಿ ಹಬ್ಬ ಅಂತ ಹೇಳಿದ್ಮೇಲೆ ಒಂದು ಸ್ಯಾರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಸಿಂಪಲಾಗಿ ಸ್ಯಾರಿ ಹಾಕ್ಕೊಂಡು, ಯಾವುದು ನನ್ನ ಸ್ಯಾರಿಗಳು ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಿ, ಅಷ್ಟು ಟೈಮೇ ಸಿಗ್ತಾಯಿಲ್ಲ ನನಗೆ, ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಏನು ಏನೂ ಆಗಲ್ಲ, ಖುಷಿನೂ ಆಗುತ್ತೆ ಒಂದು ಸಲ. ಏಕೆಂದರೆ ಈ ಥರ ನನಗೂ ಕೂಡ ಒಂದು ಕೈ ಕೆಲಸ ಅಂತ ಇರೋದ್ರಿಂದ ನನ್ನ ಕಾಲ ಮೇಲೂ ನಾನು ನಿಂತ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾಯಿದೆ ನನಗೆ. ಸೊ ನನ್ನ ನೀಡ್ಸ್ ಏನಿದೆ ಅದನ್ನು ಸ್ವಲ್ಪ ಅಲ್ಪ ಸ್ವಲ್ಪ ಆದ್ರೂ ನಾನು ಪೂರೈಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಒಂಥರ ಚೆನ್ನಾಗಿದೆ ಈ ಒಂದು ಲೈಫು ಅಂತ ನಾನು ಲಾಸ್ಟ್ ಬ್ಲಾಗಲ್ಲೇ ಹೇಳಿದೆ. ಎಲ್ಲ ಆದಮೇಲೆ ರೆಡಿ ಮಾಡಿಬಿಟ್ಟು ಹೂ ಕೂಡ ತೊಗೊಂಡಿದ್ದೆ ಅವತ್ತು. ಸೊ ಹೂವೆಲ್ಲ ಕಟ್ಟಿ ದೇವರಿಗೂ ಕೂಡ ಮುಡಿಸ್ಬಿಟ್ಟು ಪೂಜೆ ಎಲ್ಲ ಮಾಡಿದೆ ನಾನು. ಸಿಂಪಲಾಗೆ ಮಾಡಿದೆ ತುಳಸಿ ಹಬ್ಬ, ಆದರೆ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು ನನಗೆ. ಲಾಸ್ಟ್ ಮೂಮೆಂಟಲ್ಲಿ ಎಲ್ಲ ಪ್ಲ್ಯಾನ್ ಮಾಡಿದ್ದಂಥದ್ದು. ನೈವೇದ್ಯಕ್ಕೆ ಬಂದ್ಬಿಟ್ಟು ನಾನು ಅವಲಕ್ಕಿ ಬಾಳೆಹಣ್ಣು ಹಾಕಿ ರಸಾಯನ ಮಾಡಿದ್ದೆ, ತೆಂಗಿನಕಾಯಿ ಸಕ್ಕರೆ ಹಾಕ್ಬಿಟ್ಟು. ಆ್ಯಕ್ಚುಲಿ ಬೆಲ್ಲ ಹಾಕೋಣ ಅಂದ್ಕೊಂಡೆ, ಬಟ್ ಅದು ಬೆಲ್ಲ ಪೌಡ್ರ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸಕ್ಕರೆನೇ ಹಾಕಿ ನೈವೇದ್ಯಕ್ಕೆ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಮೊದಲಿಗೆ ಮನೆ ದೇವ್ರನ್ನ ಪೂಜೆ ಮಾಡಿ ಆಮೇಲೆ ತುಳಸಿ ಗಿಡದ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಯಾವಾಗಲೂ ಇದೇ ಥರನೇ ಮಾಡೋ ಅಂಥದ್ದು. ಕೆಲವೊಬ್ರು ಏನಂದರೆ ಸ್ಯಾರಿ ಎಲ್ಲ ಉಡಿಸಿ ಮತ್ತು ದೇವರಿಗೆ ಒಡವೆ ಎಲ್ಲ ಇಟ್ಟು ಆ ತುಳಸಿ ವಿವಾಹ ಹೆಂಗಿರುತ್ತೆ ಹಾಗೆ ಮಾಡ್ತಾರೆ. ಅದು ಅವ್ರವ್ರ ಪದ್ಧತಿ ಪ್ರಕಾರ ಅವ್ರು ಹೆಂಗೆ ರೂಢಿಸ್ಕೊಂಡು ಬಂದಿರ್ತಾರೆ ಆ ಥರ ಮಾಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಅಂದರೆ ಅಮ್ಮನ ಮನೇಲೇ ಆಗಿರ್ಬೋದು ಅಥವಾ ನಾನು ಮದುವೆ ಆಗಿ ಬಂದಮೇಲೆ ಆಗಿರ್ಬೋದು, ನನಗೇನು ಹೇಳ್ಕೊಟ್ಟಿದ್ದಾರಲ್ವ, ಸೊ ಅದೇ ರೀತಿ ನಾನು ಮಾಡೋ ಅಂಥದ್ದು. ಯೂಶ್ವಲಿ ತುಳಸಿ ಗಿಡದ ಜೊತೆ ನೆಲ್ಲಿಕಾಯಿ ಗಿಡನ ಕೂಡ ಇಡ್ತಾರೆ. ಸೊ ಅದನ್ನು ನಾನು ನಿನ್ನೆ ಮದುವೆಗೆ ಹೋಗಿದ್ನಲ್ವ, ಅಲ್ಲಿಂದ ಬರ್ತಾ ಹಾಗೆಯೇ ಅಲ್ಲೊಂದು ಮಂಜುನಾಥ್ ನಗರ ಹತ್ರ ಮಾರ್ಕೆಟೇ ಬರುತ್ತೆ. ಮೊದಲೆಲ್ಲ ನನ್ನ ಮಗ ಚಿಕ್ಕವನಿದ್ದಾಗ ನಾನು ಅಲ್ಲೇ ಅವನಿಗೆ ಬಟ್ಟೆ ಎಲ್ಲ ತಗೊಳ್ತಾ ಇದ್ದಿದ್ದು. ಅದು ಒಂದು ರೋಡಲ್ಲಿ ಫುಲ್ಲು ಬಟ್ಟೆ ಅಂಗಡಿಗಳೇ ಇದೆ. ಬಟ್ಟೆ ಅಂಗಡಿ ಇರ್ಬೋದು ಅಥವಾ ತರಕಾರಿ ಅಂಗಡಿ, ಹಣ್ಣಿನ ಅಂಗಡಿ, ಈ ಥರ ಎಲ್ಲ ಇದೆ. ಸೊ ಆ ಒಂದು ಶಾ ರೋಡ್ಗೆ ಹೋಗಿ ನಾನು ನನ್ನ ಮಗನ ಬಟ್ಟೆ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬರ್ತಾಯಿದ್ದೆ.
ಅದೆಲ್ಲ ನೆನಪಾಗ್ತಾಯಿತ್ತು ನನಗೆ. ಬಟ್ ಇಲ್ಲಿಗೆ ಅಂದರೆ ಅವ್ನು ದೊಡ್ಡವನಾದಮೇಲೆ ಮತ್ತು ಈ ಮನೆಗೆ ನಾವು ಶಿಫ್ಟ್ ಆದಮೇಲೆ ಇವಾಗ ಅವನಿಗೆ ಸೈಜ್ ಬೇಕಂತಂದರೆ ನಾವು ಯಾವುದಾದ್ರೂ ಈ ಡಿ ಮಾರ್ಟಲ್ಲಿ ಹುಡುಕ್ಬೇಕು, ಇಲ್ಲ ರಾಯಲ್ ಮಾರ್ಟಲ್ಲಿ ಹುಡುಕ್ಬೇಕು. ರಾಯಲ್ ಮಾರ್ಟಲ್ಲ ಸಾರಿ, ವಿಶಾಲ್ ಮಾರ್ಟಲ್ಲಿ ಹುಡುಕ್ಬೇಕು. ಅದು ಬಿಟ್ಟರೆ ನಾರ್ಮಲ್ ಶಾಪ್ಗೆಲ್ಲ ಹೋಗ್ತೀವಿ ಅಂತ ಹೇಳಿದ್ರೆ ಅವ್ನಿಗೆ ಇವಾಗ ಏನು ದೊಡ್ಡವ್ರ ಸೈಜ್ ತೊಗೊಳ್ತಾರಲ್ಲ, ಸೇಮ್ ಅದೇ ಸೈಜೇ ಅವನಿಗೆ ತೊಗೊಳ್ಬೇಕಾಗತ್ತೆ. ಮುಂಚೆ ಎಲ್ಲ ಅಲ್ಲಿ ಚಿಕ್ಕವನಿದ್ದಾಗ ಅಲ್ಲೇ ಆಲ್ಮೋಸ್ಟ್ ಎಲ್ಲ ನಮ್ಮನೆ ಫಂಕ್ಷನ್ಗಳಿಗೆಲ್ಲ ನನ್ನ ಮಗನ ಬರ್ತಡೇ ಇರ್ಬೋದು, ಮತ್ತು ಮದುವೆಗಳಾಗಿದೆಯಲ್ಲ, ಸೊ ಅದರಲ್ಲೂ ಕೂಡ ನಾನು ಎಲ್ಲ ಹೋಗಿ ಅಲ್ಲೇ ತೊಗೊಂಡು ಬಂದಿದ್ದು. ಅದೆಲ್ಲ ನೆನಪಾಗ್ತಾಯಿತ್ತು ಆ ಒಂದು ರೋಡು, ಈ ಏರಿಯಾ ಎಲ್ಲ. ಮದುವೆ ಇದ್ದಿದ್ದು ಆ್ಯಕ್ಚುಲಿ ರಾಜಾಜಿನಗರಲ್ಲಿ. ನಾವು ಮೊದಲು ಇದ್ದಿದ್ದು ಕುರುಬರಳ್ಳಿ ಇದ್ದಿದ್ದರಿಂದ ಆ ಕಡೆ ಎಲ್ಲ ಫೆಮಿಲಿಯರ್. ನಾನು ಕೂಡ ಅಲ್ಲಿ ವರ್ಕ್ ಕೂಡ ಮಾಡ್ತಾಯಿದ್ದೆ ಮೊದಲು, ಆ ಮದುವೆಗೆ ಮುಂಚೆ. ಇಂಡಸ್ಟ್ರಿಯಲ್ ರಾಜಾಜಿನಗರ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಾನು ವರ್ಕ್ ಕೂಡ ಮಾಡ್ತಾಯಿದ್ದಿದ್ದರಿಂದ ಫೆಮಿಲಿಯರ್ ಏರಿಯಾ ಅದು. ನನ್ನ ಮಗ ಸ್ಕೂಲಿಗೆ ಕೂಡ ಅಲ್ಲೇ ಹೋಗ್ತಾಯಿದ್ದಿದ್ದು ಮುಂಚೆ, ಮೊದಲು ಇಲ್ಲಿ ಕುರುಬ್ರಳ್ಳಿಲಿದ್ದಾಗ. ಸೊ ಹಾಗಾಗಿ ಅದೆಲ್ಲ ಒಂದು ರೀಕಾಲ್ ಮಾಡಿಕೊಂಡು ಅಲ್ಲಿಂದ ಬರ್ತಾ ಹಾಗೆ ನೆಲ್ಲಿಕಾಯಿ ಗಿಡ ಕೂಡ ತೊಗೊಂಡು ಬಂದ್ವಿ. ಬಟ್ ಏನಪ್ಪ ಅಂತೇಳಿದ್ರೆ ಗಾಡಿನಲ್ಲಿ ಬರೋದೇ ಮೂರು ಜನ, ಅದೇ ಕಷ್ಟ ಆಗ್ತಾ ಇರುತ್ತೆ. ಅದರಲ್ಲಿ ಇನ್ನೇನಾದರೂ ಕೈಗೆ ಏನಾದರೂ ಒಂದು ಕೊಟ್ಬಿಟ್ರೆ ಎಲ್ಲರೂ ಮಿಸ್ ಮಾಡಿಬಿಡ್ತೀನಿ ಅಂತ ಭಯ ಬೇರೆ ನನಗೆ. ಈ ನಡುವೆ ಅಂತೂ ರೀಸೆಂಟಾಗಿ ಒಂದು ಬ್ಲೌಸ್ನ ಅದೇ ರೀತಿ ಮಿಸ್ ಮಾಡಿಬಿಟ್ಟಿದ್ದೀನಿ. ಏನಂದರೆ ವರ್ಕಿಗೆ ಕೊಟ್ಟಿದ್ದೆ, ಆ ವರ್ಕಿಗೆ ಕೊಟ್ಟಿರೋ ಬ್ಲೌಸ್ ಏನಿದೆ ಅದು ಚಿಕ್ಕ ಕವರಲ್ಲಿ ಕಟ್ಟು ಕೊಟ್ಟಿದ್ದರು. ಅದನ್ನು ಹಾಗೆ ಇಟ್ಕೊಂಡಿದ್ನ. ಅಲ್ಲಿಂದ ಒಂದು ಎರಡು ಮೂರು ಕೆಲಸಕ್ಕೆ ಅಂಥೇಳಿ ಹೊರಗಡೆ ಹೋದಾಗ ಎಲ್ಲಿ ಮಿಸ್ ಆಗಿದೆ ಅಂತಲೇ ಗೊತ್ತಿಲ್ಲ. ನಿಜವಾಗ್ಲೂ ತುಂಬಾ ಬೇಜಾರಾಯಿತು, ಈ ಥರ ಆಗ್ಬಿಡ್ತಲ್ಲ ಅಂಥೇಳಿ. ಯಾವತ್ತೂ ನನ್ನ ಕೈಯಿಂದ ಆ ಥರ ಮಿಸ್ ಆಗಿದ್ದೇ ಅಲ್ಲ. ನಾನು ಎಲ್ಲಾರು ಹೊರಗಡೆ ಹೋಗ್ಬೇಕಾದ್ರೆ ಒಂದು ಯೂಶ್ವಲಿ ಒಂದು ಬ್ಯಾಗ್ ಆದರೂ ಹಾಕ್ಕೊಂಡು ಹೋಗ್ತೀನಿ. ಬಟ್ ಅವತ್ತೇನು ಮಾಡಿದೆ ಗೊತ್ತಿಲ್ಲ, ಮಿಸ್ ಮಾಡಿಬಿಟ್ಟು ಆ ಥರ ಒಂದು ಬ್ಲೌಸ್ ನನ್ನ ಕೈಯಿಂದ ಮಿಸ್ ಆಗಿದೆ. ಹಾಗಾಗಿ ಭಯ ಆಗುತ್ತೆ ಅಷ್ಟೇ. ಈ ಥರ ಏನು ಗೊತ್ತಾ, ಹೊರಗಡೆ ಈಗ ನಾನು ಯೂಶ್ವಲಿ ಕುರುಬ್ರಳ್ಳಿಗೆ ಹೋಗ್ತೀನಿ ಅಂತಂದ್ರೇ ಒಂದು ನಾಲ್ಕೈದು ಕೆಲಸ ತಲೇಲಿ ಇಟ್ಕೊಂಡು ಹೋಗಿರ್ತೀನಿ. ಇಲ್ಲೋಗಿ ಅದು ತರಬೇಕು, ಇಲ್ಲೋಗಿ ಇದು ತರಬೇಕು. ಯಾಕೆಂದರೆ ಪ್ರತಿ ಸಲ ಒಂದೊಂದಕ್ಕೂ ನಾವು ಹೋಗೋಕ್ಕಾಗಲ್ಲ, ಅಥವಾ ನನ್ನ ಹಸ್ಬೆಂಡ್ಗೆ ಹೇಳಿದ್ರೆ ಅವ್ರಿಗೆ ಕೂಡ ಗೊತ್ತಾಗೋದಿಲ್ಲ ನಾವು ನಾವೇನು ಮೆಟೀರಿಯಲ್ ತಗೊಳ್ತೀವಿ ಅದೆಲ್ಲ ಅವ್ರಿಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಯಾವಾಗ ಅವ್ರು ಒನ್ ಟೈಮ್ ಹೋದಾಗ ಆ ಒಂದು ಟೈಮಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬರಬೇಕು ಅಂತೇಳಿ ನನ್ನ ತಲೇಲಿ ಇಟ್ಕೊಂಡು ಹೋಗಿರ್ತೀನಿ. ಸೊ ಹಂಗಾಗಿ ಅದಕ್ಕೆಲ್ಲ ಪ್ರಿಪೇರ್ ಆಗೇ ಹೋಗಿರ್ತೀನಿ ಬ್ಯಾಗೆಲ್ಲ ತೊಗೊಂಡು. ಬಟ್ ಅವತ್ತಿನ ದಿನ ಏನೂ ಪ್ಲ್ಯಾನ್ ಇಲ್ಲದೆ ಹೋಗಿದ್ದಂಥದ್ದು, ಸುಮ್ಮನೆ ಜಸ್ಟ್ ಹೋಗಿ ತಂದುಬಿಡ್ಬೇಕು, ಬ್ಲೌಸಿಗೆ ಕೊಟ್ಟು ವರ್ಕಿಗೆ ಕೊಟ್ಟಿರೋ ಬ್ಲೌಸ್ ತಂದುಬಿಡ್ಬೇಕಂತ ಹೋಗಿದ್ದು. ಮತ್ತು ಅಲ್ಲಿಂದ ಇನ್ನೊಂದು ಕೆಲಸ ನೆನಪಾಯಿತು, ಅಲ್ಲಿಂದ ಇನ್ನೊಂದು ಕೆಲ್ಸಕ್ಕೆ ಹೋದ್ವಿ, ಅಲ್ಲಿಂದ ಇನ್ನೊಂದು ಕೆಲಸ ಅಂದ್ಕೊಂಡು ಒಂದು ಮೂರು ನಾಲ್ಕು ಕೆಲಸ ಆಗ್ಬಿಡ್ತು. ಹಂಗಾಗಿ ಜಸ್ಟ್ ಅದು ಮಿಸ್ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ಆ ಥರ ಆಗುತ್ತೆ. ನಾವು ಎಷ್ಟೇ ಕೇರ್ಫುಲ್ಲಾಗಿದ್ದರೂ ಕೂಡ ಅದು ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಮುಂದೆ ಒಂದು ಚಿಕ್ಕ ಕವರ್ ಆದರೂ ಸರಿ ಒಂದು ದೊಡ್ಡ ಬ್ಯಾಗ್ ಎತ್ಕೊಂಡು ಹೋಗ್ತೀನಿ, ಅದೊಂದು ಬುದ್ಧಿ ಬಂದಿದೆ ನನಗೆ. ಸೊ ನಾನು ಏನೋ ಹೇಳೋಕ್ಕೋಗಿ ಅದೇನೋ ಆಯಿತು, ಅದೆಲ್ಲ ನೆನಪಾಯಿತು, ಅದಕ್ಕೆ ನಿಮ್ಮ ಜೊತೆ ಹಾಗೆ ಶೇರ್ ಮಾಡಿಕೊಂಡೆ ಅಷ್ಟೇ.
ಏನು ಹೇಳ್ತಾ ಇದ್ದೆ, ತುಳಸಿ ಗಿಡದ ಪೂಜೆ. ಮೊದಲು ನಾನು ಬಂದುಬಿಟ್ಟು ಫುಲ್ಲು ಎಂಡಲ್ಲಿ ಇಟ್ಟಿದ್ದೆ. ನಾನು ಲಾಸ್ಟ್ ಇಯರ್ vlog ನೋಡಿದರೆ ನಿಮ್ಗೆ ಗೊತ್ತಾಗಿರುತ್ತೆ. ತುಳಸಿ ಪಾಟ್ ಏನಿದೆ ಆ ಎಡ್ಜಲ್ಲಿ ಇಟ್ಟಿದ್ದೆ, ಅಂದರೆ ಅದು ದೇವ್ರ ಮೂಲೆ ಅಂತ ಹೇಳ್ತಾರೆ. ಸೊ ಆ ಒಂದು ಮೂಲೆಯಲ್ಲಿ ನಾನು ತುಳಸಿ ಗಿಡನ ಇಟ್ಟಿದ್ದೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ಅಲ್ಲಿ ಸೂರ್ಯನ ಬೆಳಕು ಬೀಳೋದಿಲ್ಲ. ಬೀಳದೆ ಇರೋದ್ರಿಂದ ಏನಾಗ್ತಾಯಿತ್ತು, ತುಳಸಿ ಗಿಡ ನೀಟಾಗಿ ಬರ್ತಾನೆ ಇರಲಿಲ್ಲ. ಒಂದು ಸ್ವಲ್ಪ ಬರೋದು ಮತ್ತೆ ಬಾಡೋಗ್ತಾಯಿತ್ತು, ಸ್ವಲ್ಪ ಬರೋದು ಮತ್ತೆ ಬಾಡೋಗ್ತಾಯಿತ್ತು, ಹೀಗೆ ಆಗ್ತಾಯಿತ್ತು. ಆಮೇಲೆ ಏನು ಮಾಡಲಪ್ಪ ಅಂತ ಯೋಚನೆ ಮಾಡಿ ಈ ಒಂದು ಪಾಟ್ ಏನು ತೊಗೊಂಡ್ವಿ ಅಲ್ವ, ಅದು ತೊಗೊಂಡ್ಮೇಲೆ ಸೊ ಅದು ಸ್ವಲ್ಪ ಸೈಡ್ ನಿಯರೆಸ್ಟೇ ಬರುತ್ತಲ್ವ, ಈಗ ಮೇನ್ ಡೋರು ಹತ್ರ ಇಟ್ಕೊಳ್ಬೋದು ತುಳಸಿ ಗಿಡ ಅಂಥೇಳಿ ಪ್ಲ್ಯಾನ್ ಮಾಡಿಬಿಟ್ಟು, ಮತ್ತು ಅಲ್ಲಿ ಸ್ವಲ್ಪ ಬಿಸಿಲು ಕೂಡ ಬೀಳುತ್ತೆ ಚೆನ್ನಾಗಿ ಈವ್ನಿಂಗ್ ಟೈಮು. ನಮ್ಮದು ಯೂಶ್ವಲಿ ಬಂದ್ಬಿಟ್ಟು ವೆಸ್ಟ್ ಫೇಸಿಗಿರುವಂಥದ್ದು. ಸೊ ಹಾಗಾಗಿ ಈವ್ನಿಂಗ್ ಟೈಮು ಆ ಒಂದು ಜಾಗದಲ್ಲಿ ಬೆಳಕು ಬೀಳುತ್ತೆ. ಹಂಗಾಗಿ ನಾನು ಅಲ್ಲೇ ಇಟ್ಟಿದ್ದೆ ಪಾಟ್ನ. ನಾನು ಪೂಜೆ ಮಾಡುವಾಗ ಅಲ್ಲೇ ಇಟ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಹಸ್ಬೆಂಡ್ ಹೇಳಿದ್ರು ಏನು ಬೇಡ, ಇಲ್ಲಿ ಹೆಂಗೆ ಇಟ್ಟಿದ್ದೀವಿ ಹಂಗೆ ಇಟ್ಬಿಟ್ಟೆ ಪೂಜೆ ಮಾಡು, ಮತ್ತು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ತಾಯಿದ್ರೆ ಗಿಡಕ್ಕೂ ಪ್ರಾಬ್ಲಮ್ ಆಗುತ್ತೆ ಅಂತ. ಸರಿ ಆಯಿತು ಅಂದ್ಬಿಟ್ಟು ನಾನೇನು ಮಾಡಿದೆ, ಅಲ್ಲೇ ಏನಿದೆ ಅಲ್ಲೇ ಅಲಂಕಾರ ಎಲ್ಲ ಮಾಡಿ ದೇವರಿಗೆ ಹೂವು ಎಲ್ಲ ಮುಡಿಸಿ ರೆಡಿ ಮಾಡಿ ನಾನು ಸ್ಯಾರಿ ಹಾಕ್ಕೊಂಡು ಬರೋಣ ಅಂತ ಹೋದೆ. ಅಷ್ಟರಲ್ಲಿ ಹಸ್ಬೆಂಡಿಗೆ ಹೇಳಿದೆ, ಲೈಟಿಂಗ್ಸ್ ಎಲ್ಲ ಇದೆಯಲ್ವ, ಒಂದು ಯಾವ್ದಾದ್ರು ಲೈಟಿಂಗ್ಸ್ ಆದರೂ ಬಿಡಿ ಚೆನ್ನಾಗಿ ಕಾಣುತ್ತೆ. ಆ್ಯಕ್ಚುಲಿ ಬ್ಯಾಕ್ ಡ್ರಾಪ್ ಎಲ್ಲ ಬಿಡಬೇಕು ಆ ಥರ ಪ್ಲ್ಯಾನ್ ಇತ್ತು. ಬಟ್ ಈ ತಲೆನೋವು ಬಂದಿದ್ದರಿಂದ ನನಗೆ ಅದೆಲ್ಲ ಏನೂ ಮಾಡೋಕ್ಕಾಗಲಿಲ್ಲ ಅವತ್ತು. ಅಷ್ಟೇ, ಏನು ಮಾಡೋಕ್ಕಾಗಲ್ಲ, ಅಂದ್ಕೊಂಡಂಗೆ ನಾವು ಅಂದ್ಕೊಳ್ಳೋದೇ ಒಂದು, ಅಲ್ಲಿ ಆಗೋದೇ ಒಂದು. ಸೊ ಏನಾಯಿತು ಅದು ಚೆನ್ನಾಗೇ ಆಯಿತು ಅಷ್ಟು ಮಾತ್ರ ನನಗೆ ಅನಿಸುತ್ತೆ. ಸೊ ಇದಿಷ್ಟು ಆಗಿ ನಾನು ರೆಡಿಯಾಗಿ ಬರೋ ಅಷ್ಟರಲ್ಲಿ ಹಸ್ಬೆಂಡ್ ಲೈಟಿಂಗ್ಸ್ ಎಲ್ಲ ಬಿಟ್ಟು ಅಲಂಕಾರ ಎಲ್ಲ ಮಾಡಿದರು. ಇನ್ನು ಡೋರಿಗೆಲ್ಲ ಏನು ಲೈಟಿಂಗ್ಸ್ ಹಾಕಿ ಅದು ದೀಪಾವಳಿ ಹಬ್ಬದಲ್ಲಿ ಏನು ಹಾಕಿದ್ವಿ ಅದು ಹಾಗೇ ಬಿಟ್ಟಿದ್ದೆ ನಾನೇನೆ. ಏಕೆಂದರೆ ತುಳಸಿ ಹಬ್ಬ ಬಂದಮೇಲೆ, ತುಳಸಿ ಹಬ್ಬ ಮುಗಿದ್ಮೇಲೆ ತೆಗೆದಿಡೋಣ ಅದನ್ನು ಅಂಥೇಳ್ಬಿಟ್ಟು ಡೈಲಿ ಏನು ಹಾಕ್ತಾಯಿರಲಿಲ್ಲ, ಬಟ್ ತುಳಸಿ ಹಬ್ಬಕ್ಕೆ ಹಾಕೋಣ ಅಂಥೇಳಿ ಹಾಗೆ ತೆಗೆದಿಟ್ಟೆ. ಇನ್ನು ರಂಗೋಲೆ ರಂಗೋಲೆ ಅಂತೂ ನಾನು ಪೇಂಟ್ ಮಾಡಬೇಕು ಅಂತ ಅಂದ್ಕೊಂಡು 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 ಸಾಕಾಯ್ತು, ಮರೆತು ಮರೆತು ಹೋಗ್ತೀನಿ. ಮತ್ತು ಸ್ವಲ್ಪ ಕೆ ಅದೇ ಕೆಲಸ ಜಾಸ್ತಿ ಇರೋದ್ರಿಂದ ಹಾಕ್ತಾನೂ ಇಲ್ಲ ನನ್ನ ಕೈಲಿ. ಅದಕ್ಕೆ ಸ್ವಲ್ಪ ಪೇಷನ್ಸಿಂದ ನಾವು ಮಾಡಬೇಕು. ಪೇಷನ್ಸಿಂದ ಒನ್ ಡೇ ಅದಕ್ಕೆ ನಾನು ಬಿಡಬೇಕು. ಬಟ್ ಅದು ನನಗೆ ಬೇರೆ ಕೆಲಸದಲ್ಲಿ ನಾನು ಬ್ಯುಸಿ ಇರೋದ್ರಿಂದ ಅದು ಮಾಡೋಕ್ಕಾಗಿಲ್ಲ. ಹಾಗಾಗಿ ಮಾಮೂಲಿ ರಂಗೋಲಿನೇ ಬಿಡೋಣ ಅಂಥೇಳ್ಬಿಟ್ಟು, ನಮ್ಮದು ಸ್ವಲ್ಪ ಕಂಜೆಸ್ಟೆಡ್ ಅನಿಸುತ್ತೆ ಜಾಗ, ಹಿಂದೆ ತುಳಸಿ ಗಿಡ ಇಟ್ಬಿಟ್ಟು ಸ್ವಲ್ಪ ಮುಂದೆ ಕಂಜೆಸ್ಟೆಡ್ ಅನಿಸಿತ್ತು, ನೈವೇದ್ಯಕ್ಕೆ ಇಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಬಟ್ ಓಕೆ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ನೀಟಾಗಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು, ಹೇಗೂ ಅಲ್ಲಿ ನಾವು ಕುತ್ಕೊಂಡು ಮಾಡೋದ್ರಿಂದ ಅದೇನಾಗುತ್ತೆ ಅಂದರೆ ನಮ್ಮ ಫೇಸ್ ಏನಿದೆ ಅದು ಈಸ್ಟಿಗೆ ಬರುತ್ತೆ. ದೇವ್ರದ್ದು ತುಳಸಿ ಗಿಡದ ಫೇಸ್ ಏನು ಬರುತ್ತೆ ಅದು ನಾರ್ತಿಗೆ ಬರುತ್ತೆ. ಸೊ ಚೆನ್ನಾಗಿರುತ್ತೆ, ಕರೆಕ್ಟಾಗಿ ಪೊಸಿಷನಲ್ಲಿ ನಾವು ಕೂತ್ಕೊಂಡು ಪೂಜೆ ಮಾಡ್ದಂಗೆ ಆಗುತ್ತೆ ಅಂತೆಲ್ಲ ಅಂದ್ಕೊಂಡು ನಾನು ಅಲ್ಲೇ ಇಟ್ಟು ಫಸ್ಟಿಗೆ ರಂಗೋಲಿ ಎಲ್ಲ ಬಿಟ್ಟು ಫಸ್ಟ್ ರೆಡಿ ಮಾಡಿಕೊಂಡೆ. ಆಮೇಲೆ ದೀಪಗಳನ್ನೆಲ್ಲ ಹಚ್ಚಿ ಸೊ ನಿಂಬೆಹಣ್ಣು ಆರತಿನ ಮಾಡ್ತಾಯಿದ್ದೀನಿ ಇವಾಗ. ಪೂಜೆ ಅಂತೂ ಫುಲ್ಲು ನಿಧಾನವಾಗೇ ಮಾಡಿದೆ ನಾನು. ನಿಧಾನ ಮೀನ್ಸ್ ಬೇಗ ಅಂದರೆ ಕರೆಕ್ಟ್ ಟೈಮ್ಗೆ ಮಾಡಿದ್ದು, ಬಟ್ ಪ್ರೊಸೀಜರ್ ಏನಿದೆ ಅದು ಸ್ಲೋ ಆಗಿ ಮಾಡ್ತಾಯಿದ್ದೆ. ಹೆಡ್ಡೇಕ್ ಕಮ್ಮಿ ಆಗಿತ್ತು, ಬಟ್ ಆದರೂ ಆ ಒಂದು ಫೀಲ್ ಇರುತ್ತಲ್ಲ ಅದಿತ್ತು ಹಾಗೆ. ಸೊ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ನನ್ನ ಮಗನೇ ಕಳಿಸ್ದೆ ಈ ಥರ, ಹೋಗಪ್ಪ ಕರೆದ್ಬಿಟ್ಟು ಬಾ ಕುಂಕುಮಕ್ಕೆಲ್ಲ ಅಂಥೇಳಿ. ನಮ್ಮ ನೇಬರ್ಸ್ನೆಲ್ಲ ಹೋಗಿ ನನ್ನ ಮಗನೇ ಕರೆದ್ಬಿಟ್ಟು ಬಂದ. ಸೊ ಎಲ್ಲರೂ ಬಂದರೂ ಕೂಡ ಅರ್ಶಿನ ಕುಂಕುಮ ತಾಂಬೂಲ ಕೊಟ್ಬಿಟ್ಟು ನಾನೇನು ನೈವೇದ್ಯಕ್ಕೆ ಪ್ರಸಾದ ಅಂತೇಳಿ ಮಾಡಿದ್ನಲ್ವ, ಸೊ ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಎಲ್ಲರಿಗೂ ಕೊಟ್ಟೆ ಪ್ರಸಾದದ ರೀತಿ. ಸೊ ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ತುಳಸಿ ಹಬ್ಬನ ಆಚರಿಸ್ದೆ. ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಮಾಡ್ತೀನಿ ನಾನು ಅವತ್ತಿದ್ದಿದ್ದ ಕಂಡೀಷನಲ್ಲಿ ಇಷ್ಟು ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಫೈನಲಾಗಿ ಚೆನ್ನಾಗೇ ಆಯಿತು. ಲಾಸ್ಟ್ ಇಯರ್ ಏನು ಮಾಡಿದೆ ಅದಕ್ಕಿಂತ ಚೆನ್ನಾಗೇ ಆಯಿತು, ಖುಷಿ ಆಯಿತು ನನಗೂ ಕೂಡ. ಅವರು ಕೂಡ ಎಲ್ಲ ಬಂದು ಕುಂಕುಮ ತೊಗೊಂಡು ಹೋದರು. ಅದಾದಮೇಲೆ ನಾನು ಕೂಡ ಅವ್ರುಗಳ ಮನೆಗೆಲ್ಲ ಹೋಗಿ ಕುಂಕುಮ ತೊಗೊಂಡು ಬಂದೆ. ಸೊ ಮೊದಲೇ ಹೇಳ್ದಾಗೆ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿ ಪದ್ಧತಿಯಾಗಿ ಮಾಡ್ತಾರೆ. ಸೊ ನಮ್ಮ ಮನೆಯಲ್ಲಿ ನನಗೆ ಯಾವ ರೀತಿ ಹೇಳ್ಕೊಟ್ಟಿದ್ದಾರೆ ಅದನ್ನು ನಾನು ಮಾಡಿದ್ದೀನಿ. ಸೊ ನಿಮ್ಮ ಮನೆಗಳಲ್ಲಿ ನೀವು ಯಾವ ರೀತಿ ಮಾಡಿದ್ದೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಅದಾದಮೇಲೆ ನಾನು ಕುಂಕುಮಕ್ಕೆ ಹೋಗಿದ್ನಲ್ವ, ಇದು ನಮ್ಮ ಮನೆ ಮೇಲ್ಗಡೆ ಮನೆ ಅವರ ಮನೆಯಲ್ಲಿ ಮಾಡಿದಂಥ ಪೂಜೆ ಇದು. ತುಂಬ ಚೆನ್ನಾಗಿ ಮಾಡಿದರು. ಅದನ್ನೇ ಹೇಳ್ತಾ ಇದ್ದೆ, ಅವರು ಪಾಟೆಲ್ಲ ಏನೂ ಇಟ್ಟಿಲ್ಲ, ಸೊ ಸ್ಪೇಷಿಯಸ್ಸಾಗಿ ಕಾಣ್ತಾ ಇತ್ತು. ನಮ್ಮ ಮನೇಲಿ ಅಂದರೆ ಪಾಟ್ ಇಟ್ಟಿರೋದಕ್ಕೆ ಕಂಜೆಸ್ಟೆಡ್ ಆ ಥರ ಅನ್ನಿಸ್ತಾ ಇತ್ತಲ್ವ. ಸೊ ಅದನ್ನೇ ಹೇಳ್ಕೊಂಡು ಬಂದೆ ಅವರಿಗೆ. ಬಂದಾಗ ಇವ್ರು ಬಂದ್ಬಿಟ್ಟು ನಮ್ಮನೆ ನೇಬರ್ ರಾಣಿ ಅಂಥೇಳಿ, ಅವರು ಅವ್ರಿಗೆ ರೇಗಿಸ್ತಾ ಇದ್ರು, ತುಂಬ ಫ್ರೆಂಡ್ಸ್ ಅಲ್ವಾ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಬಂದಿದ್ರು, ಅದಕ್ಕೆ ತುಂಬ ಫ್ರೆಂಡ್ಸ್ ಎಲ್ಲರ ಮನೆಗೂ ಹೋಗಿ ಬರಬೇಕಲ್ವ ನೀವು ಅಂಥೇಳಿ. ಆಮೇಲೆ ಅವ್ರ ಮನೆಗೆ ಕೂಡ ನಾನು ಹೋಗಿದ್ದೆ. ಫುಲ್ಲು ಏನೋ ಸೀರಿಯಸ್ಸಾಗಿ ಮಾತಾಡ್ತಾಯಿದ್ದೀನಿ, ಏನು ಮಾತಾಡ್ತಾಯಿದೆ ಅಂದರೆ ಆ ಬಬ್ಲು, ನಮ್ಮ ಬಬ್ಲು ಇದೆಯಲ್ಲ ಅದೇ ರೀತಿ ನಾಯಿ ಅವ್ರ ಮನೆಯಲ್ಲೂ ಕೂಡ ಇದೆ. ಅದನ್ನು ಮೇಲೆ ಇಟ್ಕೊಂಡು ಗಟ್ಟಿಯಾಗಿ ಕೂತ್ಕೊಂಬಿಡು, ಇಲ್ಲ ನಿನ್ನ ಮನೆಗೆ ಬರಲ್ಲ ಅಂಥೇಳಿ. ಸೊ ಆ ಹುಡುಗಿ ಪಾಪ ಇಟ್ಕೊಂಡು ಕೂತ್ಕೊಂಡಿತ್ತು ಅವ್ರ ಮಗಳು. ಆಮೇಲೆ ಅದಕ್ಕೇನೋ ಗಾಯ ಥರ ಆಗಿತ್ತು, ಎಲ್ಲ ಮಗು ಮಗುಗೂ ಆಗುತ್ತೆ ಅಂತ ಅವ್ರು ಹೇಳ್ತಾಯಿದ್ರು. ಅಂದರೆ ಯೂಶ್ವಲಿ ಚಿಕ್ಕ ನಾಯಿ ಮರಿಗೆ ಪೆಟ್ಸ್ ಏನಿರುತ್ತೆ ಅದಕ್ಕೆ ಆಗುತ್ತೆ ಅಂತ. ಬಟ್ ಸ್ವಲ್ಪ ಸ್ವೀಟ್ ಕೊಟ್ಟಿದ್ರಂತೆ, ಅದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಏನೋ ಇನ್ಫೆಕ್ಷನ್ ಥರ ಆಗಿತ್ತು. ನಮ್ಮ ಮನೆಯಲ್ಲಿ ಏನೂ ಆಗಿರಲಿಲ್ಲ ಅಂತ ನಾನು ಕೂತ್ಕೊಂಡು ಮಾತಾಡ್ತಾಯಿದ್ದೆ, ಬಟ್ ಭಯ ಅಂತೂ ಮನಸ್ಸಲ್ಲಿ ಇದ್ದೇ ಇತ್ತು. ಅವರು ಈ ರೀತಿಯಾಗಿ ತುಳಸಿ ವಿವಾಹನ ಮಾಡಿದರು, ಚೆನ್ನಾಗಿ ಮಾಡಿದರು. ಅಲ್ಲಿಂದ ಮನೆಗೆ ಬಂದವಳು ಕೆಂಪಾರತಿ ಮಾಡಿಬಿಡೋಣ ಅಂಥೇಳಿ, ಸೊ ಕೆಂಪಾರತಿ ಮಾಡಿದೆ. ಸೊ ಅಲ್ಲಿಂದ ಬಂದವಳು ಆರತಿ ಮಾಡಿಬಿಡೋಣ ಅಂಥೇಳ್ಬಿಟ್ಟು ಕೆಂಪಾರತಿ ಮಾಡ್ತಾಯಿದ್ದೀನಿ ತುಳಸಿ ಗಿಡಕ್ಕೆ.
ಯೂಶ್ವಲಿ ನೆಲ್ಲಿಕಾಯಿ ಇಟ್ಬಿಟ್ಟು ಆರತಿ ಮಾಡ್ತಾಯಿದ್ದಿದ್ದು. ಈ ಸಲ ಬಂದ್ಬಿಟ್ಟು ಅಕ್ಕಿ ಮೇಲೆ ಇಟ್ಟು ನೆಲ್ಲಿಕಾಯಿ ಆರತಿ ಮಾಡಿದ್ದೆ. ಯಾಕೆಂದರೆ ಅದು ಕೆಂಪು ಆರತಿ ಮೇಲೆ ಇಟ್ಟು ಮಾಡಿದಾಗ ಸ್ವಲ್ಪ ಅದು ಶೇಕ್ ಆಗುತ್ತೆ, ಮತ್ತು ಏನು ತುಪ್ಪದ ಬತ್ತಿ ಎಲ್ಲ ಕೆಳಗಡೆ ಬಿದ್ದೋಗ್ತಾಯಿತ್ತು. ಹಂಗಾಗಿ ಈ ಸಲ ಈ ಥರ ಮಾಡೋಣ ಅಂಥೇಳಿ ಮಾಡಿದೆ. ಕನೆ ಅಂದರೆ ಲಾಸ್ಟಿಗೆ ಮತ್ತೆ ಕೆಂಪು ಆರತಿ ಮೇಲೆ ಇಟ್ಟು ನೆಲ್ಲಿಕಾಯಿ ಆರತಿ ಕೂಡ ಮಾಡಿದೆ. ಬಟ್ ಆ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿಲ್ಲ. ಹಸ್ಬೆಂಡು ಅವರು ಮೀಟಿಂಗ್ ಪೇಪರ್ ಬರಿಬೇಕಿತ್ತಲ್ವ, ಸೊ ಹಂಗಾಗಿ ಅವರು ಜಸ್ಟ್ ಸಣ್ಣ ಪುಟ್ಟದೊಂದು ಕ್ಲಿಪ್ಪಿಂಗ್ ತೆಕ್ಕೊಟ್ರು.
ಅದಾದಮೇಲೆ ಸ್ವಲ್ಪ ಸ್ವಲ್ಪ ಪಟಾಕಿ ಇತ್ತು, ಅದನ್ನು ಹೊಡೆದ್ಬಿಡೋಣ ಅಂಥೇಳಿ ನಾನು ನನ್ನ ಮಗ ಆಚೆ ಬಂದ್ವಿ. ಇನ್ನೇನಿರಲಿಲ್ಲ, ಜಸ್ಟ್ ಸುಸುರು ಬತ್ತಿ ಇತ್ತು ಅಷ್ಟೇ. ಸುಸುರು ಬತ್ತಿ ಮತ್ತು ಬೀಡಿ ಬಾಂಬ್ ಅಂತ ಏನು ತೊಗೊಂಬಂದಿದ್ವಿ, ಅದು ಬೀಡಿ ಪಟಾಕಿ ಅಂತ, ಅದಷ್ಟನ್ನು ಹೊಡೆದ್ಬಿಟ್ಟು ಮತ್ತೆ vlog ನ ಏನು ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಡೇ vlog ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬಂದುಬಿಟ್ಟು ಕಾರ್ತಿಕ್ ಸೋಮವಾರ ಇದ್ದಿದ್ದರಿಂದ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ಇನ್ನೂ ಸೀರೆಗಳಿದೆ ಅದು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಅದು ಫಿನಿಶ್ ಆಗಿತ್ತು. ಸೊ ಅವ್ರಿಗೆ ತೊಗೊಂಡೋಗಿ ಕೊಟ್ಬಿಡೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ.
ಅವರಿರೋದು ಕೂಡ ಬಗ್ಲುಗುಂಟೆನಲ್ಲಿ. ಸೊ ಹೋಗ್ಬಿಟ್ಟು ಎರಡು ಸ್ಯಾರಿ ಅವ್ರು ಏನು ಕೊಟ್ಟಿದ್ರು ಅದನ್ನು ಅವರಿಗೆ ರಿಟರ್ನ್ ಕೊಟ್ಟು ಮತ್ತು ಅವರು ಮದುವೆ ಸ್ಯಾರೀಸ್ನ ಕೊಟ್ಟಿದ್ದಾರೆ. ಸೊ ಅದನ್ನು ಕಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ಬಂದೆ. ಮತ್ತು ಅದನ್ನು ಅದಾದಮೇಲೆ ನಾನೇನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿಲ್ಲ. ಅದಾದಮೇಲೆ ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಸುಮ್ಮನೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಮಾರ್ನಿಂಗ್ ಸಿಕ್ಸ್ ಫಾರ್ಟಿ ಫೈವ್ ಏನೋ ಆಗಿತ್ತು. ನನಗೆ ಆಶ್ಚರ್ಯ ಆಯಿತು. ಸೊ ಇಷ್ಟು ದಿನ ನನ್ನ ಮಗ ಚಿಕ್ಕವನು ಆ ಥರನೇ ಅಂದ್ಕೊಂಡಿದ್ದೆ, ಫೀಲ್ ಆಗ್ತಾಯಿದೆ. ಬಟ್ ಇಲ್ಲ, ನನ್ನ ಮಗ ದೊಡ್ಡವನಾಗ್ತಾ ಇದ್ದಾನೆ, ಅವನಿಗೆ ಜವಾಬ್ದಾರಿ ಬಂದಿದೆ ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಯೂಶ್ವಲಿ ಅವನು ಸ್ಕೂಲಿಗೆ ಹೋಗುವಾಗೆಲ್ಲ ಎಬ್ಬಿಸಿ ನಾನೇ ರೆಡಿ ಮಾಡಿ, ಅಂದರೆ ರೆಡಿ ಮೀನ್ಸ್ ಎಬ್ಬಿಸ್ತಾ ಇದ್ದೆ, ಎದ್ದೋಳು ರೆಡಿಯಾಗು ಆ ಥರ ಎಲ್ಲ. ಬಟ್ ಅವನು ಸ್ಕೂಲಲ್ಲಿ ಇಂಟರ್ ಸ್ಕೂಲ್ ವಾಲಿಬಾಲ್ ಮ್ಯಾಚ್ ಏನೋ ಇದೆ ಅಂತ ಹೇಳ್ಬಿಟ್ಟು ನಾನೇ ಎದ್ದಿಲ್ಲ ಹೇಳಬೇಕು ಅಂತ ಹೇಳಿದ್ರೆ, ಅವನೇ ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ರೆಡಿಯಾಗಿ ಹೊರಟು ನಿಂತು ನನ್ನನ್ನು ಎಬ್ಬಿಸ್ದ, ಮಮ್ಮಿ ಹಿಂಗೆ ಹೊರಡ್ತಾ ಇದ್ದೀನಿ ಅಂಥೇಳಿ. ಸೊ ನನಗೆ ಆಶ್ಚರ್ಯ ಆಯಿತು, ಓ ನನ್ನ ಮಗ ಎದ್ಬಿಟ್ಟು ರೆಡಿಯಾಗಿಬಿಟ್ಟಿದ್ದಾನೆ, ಅವನೇ ಇನಿಷಿಯೇಟ್ ತೊಗೊಂಡು ಮಾಡ್ತಾ ಇದ್ದಾನೆ. ಅದು ನನಗೆ ತುಂಬ ಖುಷಿ ಆಯಿತು. ಎಲ್ಲೋ ಒಂದು ಕಡೆ ಅವನಿಗೂ ಕೂಡ ಒಂದು ಅವನದು ಏನಿದೆ ರೆಸ್ಪಾನ್ಸಿಬಿಲಿಟಿ ಅದು ಬರ್ತಾ ಇದೆ ಅಂತ ನನಗೆ ಫೀಲ್ ಆಯಿತು. ಇವತ್ತು ನಿಜ ಅನ್ನಿಸ್ತು ನನ್ನ ಮಗ ದೊಡ್ಡವನಾಗಿದ್ದಾನೆ ಅಂಥೇಳಿ ಖುಷಿ ಆಯಿತು. ಯಾವಾಗಲೂ ಅಷ್ಟೇ ನಾನೇ ಒಂದು ಇನಿಷಿಯೇಟ್ ತೊಗೊಂಡು ಇದು ಮಾಡು ಅದು ಮಾಡು ಅದು ಮಾಡು ಆ ಥರ ಹೇಳ್ತಾ ಇದ್ದೆ. But for the first time ಅವ್ನು ಈ ಥರ ಅವನೇ ಎದ್ದು ಅವನೇ ರೆಡಿಯಾಗಿ ಅಲಾರಾಮ್ ಇಟ್ಕೊಂಡು ಮಾಡಿದಂಥದ್ದು. ಸ್ಪೋರ್ಟ್ಸಲ್ಲಿ ಸ್ವಲ್ಪ ಅವನಿಗೆ ಜಾಸ್ತಿನೇ ಇದಿದೆ, ಆಸಕ್ತಿ ಇದೆ. ನೋಡೋಣ, ಇನ್ ಇನ್ ಫ್ಯೂಚರ್ ಏನಾದರೂ ಅದ್ರ ಬಗ್ಗೆ ವ್ಯವಸ್ಥೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನೇ ಹೇಳಿ ರೇಗಿಸ್ತಾ ಇದ್ದೆ. ತಿಂಡಿ ಬೇಡ ಅಂತ ಹೇಳ್ದ ಅವನು, ಯಾಕೆಂದರೆ ಹೊರಗಡೆ ತಟ್ಟೆ ಇಡ್ಲಿ ತಿನ್ನಬೇಕು ಮಮ್ಮಿ ಪ್ಲೀಸ್ ಅಂಥೇಳಿ. ಅದಕ್ಕೋಸ್ಕರ ನಾನು ಏನು ತಿಂಡಿ ಪ್ರಿಪರೇಷನ್ ಏನೂ ಮಾಡಿರಲಿಲ್ಲ. ಆಯಿತು ಬಿಡು, ಅವ್ನು ಹೋಗ್ತಾ ಇದ್ದ, ಹೋಗ್ಬಿಟ್ಟು ಬರಲಿ ಖುಷಿಯಾಗಿ ಅಂಥೇಳಿ. ಸೊ ಗೆದ್ಬಿಟ್ಟು ಬರಲಿ ಅಂಥೇಳಿ ಅವನಿಗೆ ಆಶೀರ್ವಾದ ನಾನು ಮಾಡ್ತೀನಿ.
ಇದಿಷ್ಟು ಇವತ್ತಿನ vlog ಆಗಿತ್ತು. ಈ vlog ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thanks for watching.